ನಮಸ್ತೆ ಎಲ್ಲರಿಗೂ, ನಾನು Nandini. Welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ಪಿಂಚಣಿದಾರರು ಯಾರೆಲ್ಲ ಇದ್ದೀರೋ ಅವರಿಗೆಲ್ಲ ಈ ಒಂದು ಡಿಸೆಂಬರ್ ಹಾಗೂ ಜನವರಿ ತಿಂಗಳ ಈ ಹಣ ಈಗಾಗಲೇ ಜಮಾ ಆಗಿದೆ. ಹಾಗೆಯೇ ಈ ಪಿಂಚಣಿದಾರರಿಗೆ ಕೆಲವರಿಗೆ 4-5 ತಿಂಗಳಿಂದ ಯಾರಿಗೆಲ್ಲ ಹಣ ಜಮಾ ಆಗಿಲ್ಲ ಅವರೆಲ್ಲ ಏನು ಮಾಡಬೇಕು, ಯಾವ ರೀತಿ ಮಾಡಿದ್ರೆ ಈ ಒಂದು ಹಣನ ಮತ್ತೆ ನೀವು ಪಡ್ಕೋಬೋದು, ಏನೆಲ್ಲ ಸಮಸ್ಯೆ ಇರುತ್ತೆ ಅನ್ನೋದ್ರ ಬಗ್ಗೆ ನಾನು ಇಲ್ಲಿ ಮಾಹಿತಿನ ನೀಡ್ತೀನಿ. ಅದಕ್ಕೂ ಮುಂಚೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರ ಕಂಪ್ಲೀಟಾಗಿ ವಾಚ್ ಮಾಡಿದ್ರೆ ನಿಮಗೆ ಮಾಹಿತಿ ಕೂಡ ಕಂಪ್ಲೀಟಾಗಿ ಅರ್ಥ ಆಗುತ್ತೆ. ಬನ್ನಿ ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಪಿಂಚಣಿಯು ಸರ್ಕಾರದಿಂದ ಕರೆಕ್ಟಾಗಿ 1ನೇ ತಾರೀಕಿಂದ 10ನೇ ತಾರೀಕು ಒಳಗಡೆ ಎಲ್ಲರಿಗೂ ಸಹ ಜಮಾ ಆಗಿಬಿಡುತ್ತೆ. ಆದರೆ ಡಿಸೆಂಬರ್ ತಿಂಗಳಿನಲ್ಲಿ ಅಂಗವಿಕಲರಿಗೆ ಬಿಟ್ಟು ಯಾರಿಗೂ ಕೂಡ ಹಣ ಜಮಾ ಆಗಿರಲಿಲ್ಲ. ಕೆಲವೊಂದು ತಾಂತ್ರಿಕ ದೋಷಗಳಿಂದಾಗಿ ಹಣ ಜಮಾ ಆಗಿರಲಿಲ್ಲ ಅಂತ ಹೇಳಿ ಜನವರಿ ತಿಂಗಳಲ್ಲಿ ಬಿಡುಗಡೆ ಮಾಡ್ತೀವಂತ ಹೇಳಿದರು. ಅದೇ ರೀತಿಯಲ್ಲಿ ಈ ಒಂದು ಸಂಕ್ರಾಂತಿ ಹಬ್ಬದ ದಿನದಂದು ಈ ಪಿಂಚಣಿದಾರರಿಗೆ ಹಣವನ್ನು ಬಿಡುಗಡೆ ಮಾಡಿದ್ರು ಸರ್ಕಾರದವರು. ಅದು ಡಿಸೆಂಬರ್ ತಿಂಗಳ ಹಣವನ್ನು ಬಿಡುಗಡೆ ಮಾಡಿದ್ರು. ಕೆಲವ್ರಿಗೆ ನವೆಂಬರ್ ತಿಂಗಳ ಹಣ ಬಂದಿರಲಿಲ್ಲ, ಅಂಥವ್ರಿಗೆ ಆ 2 ತಿಂಗಳ ಅಂದರೆ ನವೆಂಬರ್ ಹಾಗೂ ಡಿಸೆಂಬರ್ 2 ತಿಂಗಳ ಹಣವನ್ನು ಜಮಾ ಮಾಡಿದ್ರು. ಹಾಗಾಗಿ ಇನ್ನೂ ಸಹ ಎಷ್ಟೋ ಜನ ಈ ಒಂದು ಡಿಸೆಂಬರ್ ತಿಂಗಳ ಹಣವನ್ನು ತಗೊಳ್ತಾನೆ ಇದ್ದಾರೆ. ಹಾಗೆ 20ನೇ ತಾರೀಕಂದು ಜನವರಿ ತಿಂಗಳ ಹಣವನ್ನು ಬಿಡುಗಡೆ ಮಾಡಿದ್ರು ಸರ್ಕಾರದವರು. ಸೊ ಹಾಗಾಗಿ ಇನ್ನೂ ಕೆಲವರು ಜನರುಗಳಿಗೆ ಈ ಒಂದು ಪಿಂಚಣಿ ಹಣ ಬಿಡುಗಡೆ ಆಗ್ತಾನೇ ಇದೆ. ಜನವರಿ ತಿಂಗಳ ಹಣ ಇನ್ನೂ ಬಿಡುಗಡೆ ಆಗ್ತಾಯಿದೆ. ಈ ತಿಂಗಳೆಲ್ಲ ಬಿಡುಗಡೆ ಆಗುತ್ತೆ ಅಂತಲೇ ಹೇಳ್ಬೋದು. ಆದರೆ ಪಾಪ ಕೆಲವ್ರಿಗೆ 5-6 ತಿಂಗಳಿಂದ ಈ pension ಹಣ ಸಿಗ್ತಾ ಇಲ್ಲ, ಯಾವ ಕಾರಣಗಳಿಂದಾಗಿ ಅಂತ ಪಾಪ ಅವ್ರಿಗೆ ಗೊತ್ತೇ ಇರೋದಿಲ್ಲ. ಅದಕ್ಕಾಗಿ ಅವರಿಗೋಸ್ಕರ ಒಂದಷ್ಟು ಮಾಹಿತಿಗಳನ್ನು ನಾನು ಇಲ್ಲಿ ತಿಳಿಸ್ಕೊಡ್ತೀನಿ. ಈ ರೀತಿ ಮಾಡೋದ್ರಿಂದ ಏನೋ ಒಂದು ಸಮಸ್ಯೆ ಆಗಿದರೆ ನೀವು ಅದನ್ನು ಸರಿ ಮಾಡ್ಕೋಬೋದು. ಮೊದಲಿಗೆ ನೀವು NPCI mapping ಮಾಡಿದ್ದೀರಾ ನಿಮ್ಮ ಆಧಾರ್ ಕಾರ್ಡ್ಗೆ ಅಂತ ಚೆಕ್ ಮಾಡ್ಕೋಬೇಕಾಗತ್ತೆ. NPCI ಅಂದರೆ National Payments Corporation of India ಅಂತ. ಈ NPCI ಜೊತೆಗೆ ನೀವು ಆಧಾರ್ ಕಾರ್ಡನ್ನು ಸೀಡಿಂಗ್ ಮಾಡಲೇಬೇಕಾಗುತ್ತೆ. ಈ ರೀತಿ ಮಾಡೋದ್ರಿಂದ ಮಾತ್ರ ನಿಮಗೆ ಸರ್ಕಾರದಿಂದ ಬರುವಂಥ ಎಲ್ಲ ಸಹಾಯಧನಗಳನ್ನು ನೀವು ಪಡ್ಕೋಬೋದು. ನಿಮಗೇನಾದರೂ NPCI ಮಾಡೋಕ್ಕೆ ಗೊತ್ತಾಗಿಲ್ಲ ಅಂದರೆ ನಿಮ್ಮ ಹತ್ತಿರದ CNC ಸೆಂಟರ್ಗೆ ಹೋದರೆ ಅವರು ನಿಮ್ಮ ಆಧಾರ್ ಕಾರ್ಡನ್ನ NPCIಗೆ ಮ್ಯಾಪಿಂಗ್ನ ಮಾಡಿಕೊಡ್ತಾರೆ. ಆಗ ನೀವು ಎಲ್ಲ ರೀತಿಯ ಸರ್ಕಾರಿ ಯೋಜನೆ ಲಾಭವನ್ನು ಪಡ್ಕೋಬೋದು. ಇನ್ನೊಂದು ಏನು ಮಾಹಿತಿ ಅಂದರೆ, ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ಆಧಾರ್ ಸೀಡಿಂಗ್ ಆಗಿದೆಯಾ ಅಂತ ಚೆಕ್ ಮಾಡ್ಕೋಬೇಕು. ನಿಮ್ಮ ಹತ್ರ 2-3 ಬ್ಯಾಂಕ್ ಅಕೌಂಟ್ ಇರುತ್ತೆ ಅಂದ್ಕೊಳ್ಳಿ. ಯಾವ ಒಂದು ಬ್ಯಾಂಕ್ ಅಕೌಂಟ್ಗೆ ಆಧಾರ್ ಸೀಡಿಂಗ್ ಆಗಿರುತ್ತೋ ಅದೇ ಒಂದು ಅಕೌಂಟ್ಗೆ ನಿಮಗೆ ಹಣ ಬರೋದು. ಹಾಗಾಗಿ ನಿಮಗಿನ್ನೂ ಹಣ ಬರ್ತಾ ಇಲ್ಲ ಅಂದರೆ ನಿಮ್ಮ ಹತ್ತಿರದ ತಹಶೀಲ್ದಾರ್ ಆಫೀಸ್ಗೆ ಹೋಗಿ ಪಿಂಚಣಿ ವಿಭಾಗದಲ್ಲಿ ಹೋಗಿ ವಿಚಾರಿಸ್ಬೇಕಾಗತ್ತೆ. ಯಾವ ಒಂದು ಬ್ಯಾಂಕ್ ಅಕೌಂಟ್ ಇದೆ, ಆ ಬ್ಯಾಂಕ್ ಅಕೌಂಟ್ಗೆ ಆಧಾರ್ ಸೀಡಿಂಗ್ ಆಗಿದೆಯೋ ಇಲ್ವೋ ಅಂತ ಚೆಕ್ ಮಾಡೋದ್ರಿಂದ ನಿಮಗೆ ಆಧಾರ್ ಸೀಡಿಂಗ್ ಆಗಿಲ್ಲ ಅಂದರೆ ಆ ಕೊಟ್ಟಿರುವಂಥ ಆಧಾರ್ ಸೀಡಿಂಗ್ ಆಗಿರುವಂಥ ಬ್ಯಾಂಕ್ ಅಕೌಂಟನ್ನ ನೀವು ಅಲ್ಲಿ ಸಬ್ಮಿಟ್ ಮಾಡಬೇಕಾಗುತ್ತೆ. ಸೊ ಅದರಿಂದಾಗಿ ನೆಕ್ಸ್ಟ್ ನಿಮಗೆ ಸರ್ಕಾರದಿಂದ ಯಾವುದೇ ಒಂದು ಹಣ ಅಂದರೆ pension ಹಣ ಬಂದಾಗ ನಿಮ್ಮ ಅಕೌಂಟ್ಗೆ ಬರುತ್ತೆ.
ಆಮೇಲೆ ಇನ್ನೊಂದೇನು ಅಂದರೆ, ನಿಮ್ಮ ಒಂದು ಬ್ಯಾಂಕ್ ಅಕೌಂಟಲ್ಲಿ ಇರುವಂಥ ಹೆಸರು ಮತ್ತು ಆಧಾರ್ ಕಾರ್ಡ್ ಇರುವಂಥ ಹೆಸರು ಸೇಮ್ ಇರಬೇಕಾಗುತ್ತೆ. ನೀವೇನಾದರೂ ಆಧಾರ್ ಕಾರ್ಡಲ್ಲಿ ಏನಾದರೂ ಹೆಸರು ಬದಲಾವಣೆ ಮಾಡಿದರೆ ಆವಾಗ ಬ್ಯಾಂಕು ಮತ್ತು ಆಧಾರ್ ಕಾರ್ಡ್ ಹೆಸರು ಮಿಸ್ ಮ್ಯಾಚ್ ಆಗೋದ್ರಿಂದಲೂ ನಿಮಗೆ ಹಣ ಬರೋದಿಲ್ಲ. ಇದನ್ನು ಕೂಡ ನೀವು ಚೆಕ್ ಮಾಡ್ಕೋಬೇಕಾಗತ್ತೆ. ಈ ರೀತಿ ಎಲ್ಲ ಒಂದು ವಿಷಯಗಳನ್ನು ನೀವು ಚೆಕ್ ಮಾಡೋದ್ರಿಂದ ಏನೇ ಒಂದು ಪ್ರಾಬ್ಲಮ್ ಆಗಿದ್ರೂ ನೀವು ಸರಿ ಮಾಡ್ಕೋಬೋದು. ನಿಮಗೇನು ಗೊತ್ತೇ ಆಗಿಲ್ವಾ, ಯಾವ ಪ್ರಾಬ್ಲಮ್ ಅಂತ ಏನೂ ಗೊತ್ತೇ ಆಗಿಲ್ವಾ ಅಂದರೆ ನೀವು ತಹಶೀಲ್ದಾರ್ ಆಫೀಸ್ಗೆ ಹೋಗಿ ಪಿಂಚಣಿ ವಿಭಾಗದಲ್ಲಿ ವಿಚಾರಿಸಿದ್ರೆ ಅವರೇ ಏನು ಪ್ರಾಬ್ಲಮ್ ಆಗಿದೆ ಅಂತ ಚೆಕ್ ಮಾಡಿ ನೋಡಿ ಏನು ಮಾಡಬೇಕು ಅಂತ ಹೇಳಿ ಆ ಎಲ್ಲ ಪ್ರೊಸೀಜರ್ನ ಮಾಡೋದ್ರಿಂದ ಮತ್ತೆ ನೀವು ಪಿಂಚಣಿ ಹಣನ ಪಡ್ಕೋಬೋದು. ಆಗಲೇ ಈ ರೀತಿಯ ಒಂದು ಸಮಸ್ಯೆಗಳಿಂದ ಎಷ್ಟೋ ಜನ ಹಣ ಪಡ್ಕೊತಿರ್ಲಿಲ್ಲ. ಈ ರೀತಿಯ ಒಂದು ಎಲ್ಲ ವಿಷಯಗಳನ್ನು ಚೆಕ್ ಮಾಡಿಕೊಂಡು ಸರಿ ಮಾಡ್ಕೊಳ್ಳೋದ್ರ ಮೂಲಕ ಈ ಒಂದು ಪಿಂಚಣಿ ಹಣನ ಪಡ್ಕೊತಾ ಇದ್ದಾರೆ. ಹಾಗಾಗಿ ಎಲ್ಲ ಒಂದು ವಿಷಯಗಳನ್ನು ಚೆಕ್ ಮಾಡ್ಕೊಳ್ಳಿ. ಇದಿಷ್ಟು ಪಿಂಚಣಿಗೆ ಸಂಬಂಧಪಟ್ಟಂಥ ಲೇಟೆಸ್ಟ್ ಆಗಿ ಬಂದಿರುವಂಥ ಮಾಹಿತಿಗಳು. ಇದೇ ರೀತಿಯಾದಂತಹ ಹೊಸ ಹೊಸ ಅಪ್ಡೇಟ್ಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ಮಾಹಿತಿ ನಿಮಗೆ ಯೂಸ್ಫುಲ್ ಅನಿಸಿದರೆ ಲೈಕ್ ಮಾಡಿ ಹಾಗೂ ಎಲ್ರಿಗೂ ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.